ಎರಡು ಎರಡು ಮೂರು ದಿನದ ಹಿಂದೆ ಹುಬ್ಬಳ್ಳಿ ಒಂದು ಕಾಲೇಜ್ ಕ್ಯಾಂಪಸ್ನಲ್ಲಿ ನಡೆದಂಥ ಹಾಡು ಹಗಲೇ ಕೊಲೆ ಅತ್ಯಂತ ಹೇಯಕರವಾದ ಕ್ರೌರ್ಯದಿಂದ ಕೂಡಿದಂಥ ಈ ಕೊಲೆ ಕಳೆದ ಇಪ್ಪತ್ತೈದು ಮೂವತ್ತು ವರ್ಷದಿಂದ ನಾವು ಲವ್ ಜಿಹಾದ್ ಸಂಬಂಧಪಟ್ಟ ಹೇಳ್ತಾನೆ ಇದೀವಿ ಇದು ಪ್ರೀತಿ ಪ್ರೇಮ ಅಲ್ಲ ಇದು ಇದು ಜಿಹಾದ್ ಇದು ಮತಾಂತರಗೋಸ್ಕರ ಇಸ್ಲಾಂ ಜನಸಂಖ್ಯೆ ಜಾಸ್ತಿ ಮಾಡೋಗೋಸ್ಕರ ಇದು ವ್ಯವಸ್ಥಿತ ಒಂದು ದೊಡ್ಡ ಜಾಲ ಇದೆ ಅಂತಂದುವಂಥದ್ದು ನಾವು ನಿರಂತರವಾಗಿ ಹೇಳ್ತಾ ಬಂದಿದ್ವಿ ಆದರೂ ಪೋಷಕರ ನಿರ್ಲಕ್ಷ್ಯದಿಂದಲೋ ಅಥವಾ ಹುಡುಗಿಯರ ಬೇರೆ ಬೇರೆ ರೀತಿಯ ಆಕರ್ಷಣೆಯಿಂದಲೋ ಮೇಲಿಂದ ಮೇಲೆ ಈ ರೀತಿ ಘಟನೆಗಳಾಗ್ತಾನೇ ಇದಾವೆ ಇದು ನಾವು ಬಹಳ ಎಚ್ಚರಿಕೆಯಿಂದ ಇರಬೇಕು ಅಂತನ್ನುವಂಥದ್ದು ಹಿಂದೂ ಹುಡುಗಿಯರಿಗೆ ಇನ್ನೊಮ್ಮೆ ನಾನು ಬಹಳ ಗಂಭೀರವಾಗಿ ಹೇಳ್ತಾ ಇದೆ ಪ್ರೀತಿ ಅನ್ನುವಂಥದ್ದು ಮಾಡಬಾರದು ಅಂತ ನಾನು ಹೇಳ್ತಾ ಇಲ್ಲ ಆದರೆ ಯಾರ ಜೊತೆಗೆ ಅನ್ನೋದನ್ನ ಮುಖ್ಯ ಕೇರಳ ಒಂದೇ ರಾಜ್ಯದಲ್ಲಿ ಎರಡು ವರ್ಷದಲ್ಲಿ ಮೂರು ಸಾವಿರ ಹುಡುಗಿಯರ ಮತಾಂತರ ಆಗಿದೆ ಅದರಲ್ಲಿ ಒಂದು ಸಾವಿರದ ಎರಡು ನೂರು ಹುಡುಗಿಯರು ಕ್ರಿಶ್ಚಿಯನ್ ಇಡೀ ದೇಶದಲ್ಲೂ ಕೂಡ ಈ ರೀತಿಯ ಭಯಾನಕವಾದಂತ ಪ್ರಕ್ರಿಯೆ ನಡೀತಾನೆ ಇದೆ ಎರಡು ವರ್ಷದ ಹಿಂದೆ ಅಪೂರ್ವ ಪುರಾಣಿಕ್ ಅಂತ ಹೇಳಿ ಒಬ್ಬ ಕಂಪ್ಯೂಟರ್ ಸೈನ್ಸ್ ಓದಿದಂತ ಒಬ್ಬ ಹುಡುಗಿ ಆಟೋದಲ್ಲಿ ಹೋಗ್ತಾ ಇರುವಂತಹ ಸಂದರ್ಭದಲ್ಲಿ ಆ ಆಟೋ ಮುಸ್ಲಿಂ ಒಬ್ಬ ಡ್ರೈವರ್ ಜೊತೆಗೆ ಮದುವೆ ಆಗುತ್ತೆ ಒಂದು ಮಗು ಆದ ಮೇಲೆ ಗೊತ್ತಾಗತ್ತೆ ಅವನಿಗೆ ಇನ್ನೊಂದು ಮೊದಲೇ ಮದುವೆ ಆಗಿತ್ತು ಅಂತ ಮೂರು ಮಕ್ಕಳಿದ್ದಾರೆ ಅಂತ ಗೊತ್ತಾಗುತ್ತೆ ಅವಾಗ ಅವರು ಡೈವರ್ಸ್ ಸ್ಥಳಕ್ಕೆ ಹೊರಗೆ ಗದಗ ಅವರಲ್ಲಿ ಸ್ಕೂಟಿ ಕಲಿಬೇಕಾದ್ರೆ ಬೆಳಗಿನ ಜಾವ ಆರು ಗಂಟೆಗೆ ಆ ಆಟೋ ಡ್ರೈವರ್ ಮುಸ್ಲಿಂ ಕಿಡಿಗೇಡಿ ಗೂಂಡಾವ್ನು ಇಪ್ಪತ್ತೇಳು ಬಾರಿ ಚಾಕು ಹಾಕಿ ಅವಳನ್ನು ಗಾಯ ಮಾಡ್ತಾಳೆ ಅತ್ಯಂತ ಭಯಾನಕವಾಗಿ ಅವಳನ್ನು ಕೊಲ್ಲಬೇಕು ಅಂತ ಬಂದಿರ್ತಾನೆ ಅದರ ಬಚಾವ್ ಆಗ್ತಾಳ ಸೊ ಈ ಕ್ರೌರ್ಯ ಇಸ್ಲಾಂನಲ್ಲಿದೆ ಈ ಕ್ರೌರಿ ಇಸ್ಲಾಂ ಕಲಿಸ್ಕೊಡುತ್ತೆ ಈ ಕ್ರೌರಿ ಇಸ್ಲಾಂ ಹೇಳುತ್ತೆ ನಾನ್ ಮುಸ್ಲಿಮ್ಸ್ ಯಾರು ನಾನ್ ಮುಸ್ಲಿಮ್ಸ್ ಇದಾರೆ ಮುಸ್ಲಿಂ ಅಲ್ಲದೇವರು ಇದಾರೆ ಅವರೆಲ್ಲರೂ ಕಾಫಿರು ಅಂತ ಹೇಳುತ್ತ ಸೊ ಕಾಫಿರನ್ನ ಏನು ಮಾಡು ಪ್ರೀತಿಯಿಂದ ಅವರನ್ನ ಮತಾಂತರ ಮಾಡು ಇಸ್ಲಾಮಿಗೆ ಮತಾಂತರ ಮಾಡು ಒತ್ತಾಯ ಮಾಡು ಅದಕ್ಕೂ ಒಪ್ಲಿಲ್ಲ ಜಿಹಾದ್ ಮಾಡು ಅಂತ ಹೇಳುತ್ತೆ ಸೊ ಇದೇ ಈ ನೇಹಾದ ಘಟನೆಯಲ್ಲಿ ನಡೆದಿದ್ದಿದೆ ಒಂದು ಕಡೆಗೆ ಪ್ರೀತಿ ಇಲ್ಲ ಅಂತನ್ನುವಂತದ್ದು ನೇಹಾನ ತಂದೆ ತಾಯಿ ಹೇಳ್ತಾರೆ ಇನ್ನೊಂದು ಕಡೆಗೆ ಆ ಫಯಾದನ ತಾಯಿ ಹೇಳ್ತಾಳೆ ಪ್ರೀತಿ ಇತ್ತು ಅಂತ ಹೇಳ್ತಾಳೆ ಪ್ರೀತಿ ಇತ್ತು ಅಂತ ಹೇಳಿದ ಮೇಲೆ ನಾನು ಬೇಡ ಅಂತ ಹೇಳಿದ್ದೆ ಅಂತ ಹೇಳಿಕೆಯನ್ನು ಅವಳು ಬೇಡ ಅಂತ ಹೇಳಿದ್ಮೇಲೆ ಅವ್ರು ಹೋಗಿ ಮನೆಗೆ ಹೋಗಿ ತಂದೆ ತಾಯಿಗೆ ನೇಹಾನ ತಂದೆ ತಾಯಿ ಆಗ್ತಾ ಇದೆ ಅನಾಹುತ ಆಗ್ತಾ ಇದೆ ಸೊ ನೀವು ನಿಮ್ಮ ಹುಡುಗಿಯ ಹದುಬಸ್ನಲ್ಲಿ ಇಡಿ ಹೇಳ ಹೇಳಬಹುದಾಗಿತ್ತು ಆದ್ರೆ ಏನೇನ್ ಪ್ರಕ್ರಿಯೆ ಆಗಿದೆ ಗೊತ್ತಿಲ್ಲ ಸೊ ಪ್ರೀತಿಯ ನಿರಾಕರಣೆ ಹಿನ್ನೆಲೆಯಲ್ಲಿ ಇವತ್ತಿನ ವರದಿ ಪ್ರಕಾರ ಹದಿನಾಲ್ಕು ಬಾರಿ ಚಾಕುವಿನಿಂದ ಆ ಗಾಯ ಮಾಡಿದವನು ಅಂದ್ರೆ ಕುತ್ತಿಗೆಗೆ ನಾಲ್ಕು ಬಾರಿ ಹಾಕಿ ಕೊಲೆಯನ್ನ ಮಾಡಿದನು ಇದೇ ಇಸ್ಲಾಂ ಹೇಳೋದು ನಾನು ಹೇಳೋದು ಇದೇ ಇಸ್ಲಾಮಿನ ಪ್ರಕ್ರಿಯೆ ಸೊ ಪ್ರೀತಿ ನಿರಾಕರಣೆ ಆದ ತಕ್ಷಣ ಬಾಯಿ ಮುಚ್ಕೊಂಡಿರುವಂತಹದ್ದು ಪ್ರಕ್ರಿಯೆ ಮಾಡೋದ್ ಬಿಟ್ಟು ಕೊಲೆ ಯಾಕೆ ಮಾಡ್ತೇನೆ ಕೊಲೆ ಸೊ ಆ ಈ ಕ್ರೌರ್ಯ ಐಸ್ ಎಸ್ ಮಾದರಿಯಲ್ಲೆನೆ ಆಗಿದೆ ಇದರ ಹಿಂದೆ ಒಂದು ದೊಡ್ಡ ಜಾಲ ಇದೆ ಹೇಳೋದು ಲವ್ ಜಿಹಾದ್ ಅಂತ ಪ್ರಕ್ರಿಯೆ ಹಿನ್ನೆಲೆ ಯುವಕರನ್ನ ವ್ಯವಸ್ಥಿತವಾಗಿ ತರಬೇತಿ ಮಾಡಿ ಬಿಡ್ತಾ ಇದ್ದಾರೆ ದುಡ್ಡು ಕೊಟ್ಟು ಬಿಡ್ತಾ ಇದ್ದಾರೆ ಸೊ ಇದು ಇಸ್ಲಾಮಿಗೆ ಇವತ್ತೇನು ಧಾರವಾಡ ವ್ಯಾಪಾರ ಬಂದು ಮಾಡಿ ಪ್ರತಿಭಟನೆಯನ್ನು ಮಾಡಿದ್ದಾರೆ ನೇಹಾನ ಪರವಾಗಿ ಮಾಡಿದ್ದಾರೆ ನಾನು ಹೇಳೋದು ಈ ನಾಟಕ ನಿಲ್ಲಿಸಿ ಅಂಜುಮನ್ ಇಸ್ಲಾಂನವರು ಮುಸ್ಲಿಮರ ನಿಮ್ಮ ಕಣ್ಣೀರು ಇದು ನಾಟಕ ಇದು ಮೊಸಳೆ ಕಣ್ಣೀರ್ ನಿಲ್ಲಿಸಿ ಮೊದಲ ನಿಮಗೆ ಯುವಕರನ್ನ ಹದ್ದು ಬಸ್ ನಲ್ಲಿ ಇಡುವಂತಹ ಪ್ರಕ್ರಿಯೆಯನ್ನು ನೀವು ಮಾಡಬೇಕು ಅನ್ನುವಂತಹ ಮೊದಲೇ ನಾನು ಹೇಳ್ತಾ ಇದ್ದೀನಿ ಇನ್ನು ಇಸ್ಲಾಮನಲ್ಲಿ ಆ ಕ್ರೌರ್ಯದ ಭಾಗವನ್ನ ನೀವು ಮದರ್ಸಾದಲ್ಲಿ ಕಲಿಸಿಕೊಡೋದನ್ನ ನಿಲ್ಲಿಸಬೇಕು ಮದರ್ಸಾದಲ್ಲೇ ಅದೇ ಅರದು ಕುಡಿಸ್ತಾ ಇದ್ದೀರ ಅದನ್ನು ನೀವು ಇಸ್ಲಾಮಿನ ಭಾ ಆ ಭಾಗ ಕ್ರೌರ್ಯದ ಭಾಗವನ್ನ ಇನ್ನೊಂದು ನಾನು ಹೇಳ್ತಾ ಇದ್ದೀನಿ ಇಷ್ಟೆಲ್ಲ ನೀವು ಪ್ರತಿಭಟನೆ ನಿಜವಾಗಿಯೂ ಪ್ರಾಮಾಣಿಕವಾಗಿ ಇದ್ದಿದ್ರೆ ಅವರ ಕುಟುಂಬಕ್ಕೆ ಬಹಿಷ್ಕಾರ ಹಾಕಿ ಫಥವಾ ಹೊಡೆಸಿ ಯಾಕೆ ಇನ್ನೂವರೆಗೆ ಫಥವಾ ಬಗ್ಗೆ ಮಾತಾಡೋದಿಲ್ಲ ಫಥವಾ ಹೊಡಿಸುವಂತ ಪ್ರಕ್ರಿಯೆ ಯಾಕೆ ಮಾಡೋದಿಲ್ಲ ನೀವು ಅಂದ್ರೆ ನಿಮ್ಮ ಹೊರನೋಟದಲ್ಲಿ ಇವತ್ತು ಕಾಂಗ್ರೆಸ್ನ ಕಾರ್ಪೊರೇಟರ್ ಮಗಳು ಇದ್ದಿದ್ದರಿಂದ ಇದು ಕಾಂಗ್ರೆಸ್ಗೆ ರಿವರ್ಸ್ ಹೊಡಿತಾ ಇದೆ ಮತ್ತು ಇಸ್ಲಾಂ ಸಮಾಜದ ಮೇಲೆ ಬಹಳ ದೊಡ್ಡ ಪ್ರಮಾಣದಲ್ಲಿ ಆಕ್ರೋಶ ಹೇಳ್ತಾ ಇದೆ ಸೊ ಹಾಗಾಗಿ ಈ ನಾಟಕವನ್ನು ಮಾಡ್ತಾ ಇದೆ ಅಂತ ನಾನು ಹೇಳ್ತಾ ಇದ್ದೀನಿ ಆ ಫಯಾಜನ ಮನೆಯ ಧ್ವಂಸ ಮಾಡಿ ನಿಮಗೆ ನಿಜವಾಗಿಯೂ ಆ ಮಹಿಳೆಯ ಕೊಲೆಯ ಬಗ್ಗೆ ಕಳಕಳಿ ಇದ್ರೆ ವೇದನೆ ಇದ್ರೆ ನೋವಿದ್ರೆ ಆ ಮನೆ ಅವ್ರ ಆ ಫಯಾಜನ ಮನೆ ಕಿತ್ತು ಬಿಸಾಕಿ ಸುಟ್ಟ ಹಾಕಿ ಬಹಿಷ್ಕಾರ ಮಾಡಿ ಪಥವಾ ಹೊಡಿಸಿ ಅದು ಬಿಟ್ಟು ಉಳಿದೆಲ್ಲ ನಾಟಕ ಮಾಡುವಂತಹದ್ದು ಬಿಡಬೇಕು ಇನ್ನೊಂದು ಈ ಅಂಜುಮನ್ ಇಸ್ಲಾಂನವರು ನೇಹಾದ ಪ್ರಕರಣದ ಸಂಬಂಧಪಟ್ಟಾಗ ಮಾತ್ರ ನಿಮ್ಮ ಕಣ್ಣೀರು ಯಾಕೆ ಹಿಂದೆ ಡಿ ಜಿ ಹಳ್ಳಿ ಕೆ ಜಿ ಹಳ್ಳಿಯೊಳಗ ಪೊಲೀಸ್ ಸ್ಟೇಷನ್ ಸುಟ್ಟು ಹಾಕಿದ್ರು ಪೊಲೀಸರನ್ನು ಅಟ್ಟಾಡಿಸಿ ಓಡಾಡಿಸಿ ಹೊಡೆದ್ರು ಹುಬ್ಬಳ್ಳಿಯಲ್ಲಿ ಗಲಾಟೆ ಆಯ್ತು ಪ್ರವೀಣ್ ನೆಟ್ಟಾರ್ ಪರೇಶ್ ಮೇಸ್ತಾ ಹರ್ಷ ಇಂಥವ್ರು ಎಷ್ಟು ಜನರು ಕೊಲೆ ಆದಾಗ ಯಾಕೆ ನೀವು ನೀವು ಮಾತಾಡಲಿಲ್ಲ ಯಾಕೆ ಅವಾಗ ಯಾಕೆ ಮಾತಾಡಲಿಲ್ಲ ಅವಾಗ ಯಾಕೆ ಬಂದು ಕಾಲ್ ಕೊಡ್ಲಿಲ್ಲ ನೀವು ಸೊ ಈಗ ಕಾರ್ಪೊರೇಷನ್ ಒಬ್ಬ ಕಾಂಗ್ರೆಸ್ಸಿನ ಕಾರ್ಪೊರೇಟರ್ ನ ಮಗಳು ಆದ ತಕ್ಷಣ ಜಾಗೃತಿ ಆಯ್ತು ನಿಮಗೆ ಸೊ ಅಜುಮನ್ ಇಸ್ಲಾಂನವರೇ ಈ ನಾಟಕ ನಿಲ್ಲಿಸಬೇಕು ನೀವು ನಿಜವಾದ ಕಳಕಳಿ ಇದ್ರೆ ಆ ಕುಟುಂಬವನ್ನ ಬಹಿಷ್ಕಾರ ಹಾಕಬೇಕು ಪ್ರಕ ಹೊಡಿಸ್ಬೇಕು ಅಂತನ್ನುವಂತದ್ದು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ ಎಲ್ಲಿವರೆಗೆ ಕಾಂಗ್ರೆಸ್ ಸೇರುತ್ತೆ ಅಲ್ಲಿವರೆಗೆ ಈ ಕ್ರೌರ್ಯ ಇಸ್ಲಾಮ್ ಎದ್ದು ಕುಣಿಯೋದನೆ ನೇಹ ಕೊಲೆ ಮೊದಲೇದಲ್ಲ ಕೊನೆದಲ್ಲ ಇನ್ನು ಮುಂದೆನೂ ಇದೇ ರೀತಿಯ ನೇಹ ಮಾದರಿಯಲ್ಲಿ ಕೊಲೆಗಳಾಗೋದನೆ ಸೊ ಕಾಂಗ್ರೆಸ್ಸಿನ ಕುಮ್ಮಕ್ಕನಿಂದ ಕಾಂಗ್ರೆಸ್ಸಿನ ಪ್ರೇರಣೆಯಿಂದ ಕಾಂಗ್ರೆಸ್ಸಿನ ಅತಿಯಾದ ತುಷ್ಟೀಕರಣದ ಹಿನ್ನೆಲೆಯಲ್ಲಿ ನಿಮ್ಮ ಕುರ್ಚಿಯ ದಾಹಕ್ಕೆ ಹಿಂದೂ ಹೆಣ್ಣು ಮಕ್ಕಳನ್ನ ಬಲಿ ತೋಳ್ತಾ ಇದಿರಿ ಹಿಂದೂಗಳ ಬಲಿ ತೋಳ್ತಾ ನಾನು ಹೇಳ್ತಾ ಈ ತುಷ್ಟೀಕರಣ ನಿಮ್ಮ ಮನೆ ಪ್ರವೇಶ ಮಾಡುತ್ತೆ ನಿಮ್ಮ ಹೆಣ್ಣು ಮಕ್ಕಳನ್ನು ಬಿಡುವುದಿಲ್ಲ ಇಸ್ಲಾಂ ಯಾರನ್ನೂ ಬಿಡುವುದಿಲ್ಲ ಇದೇ ಸಾಕ್ಷಿ ನೇಹಾದ ಪ್ರಕರಣದ ಸಾಕ್ಷಿ ಕಾಂಗ್ರೆಸ್ನ ಕಾರ್ಪೋರೇಟರ್ ಮಗಳನ್ನು ಹೊಡೆದಿದ್ದಾರೆ ಇವರಿಗೆ ಬಿಜೆಪಿ ಜೆಡಿಎಸ್ ಕಾಂಗ್ರೆಸ್ ಏನೇನು ವ್ಯತ್ಯಾಸ ಇಲ್ಲ ಕಾಫಿರ್ ಕಾಫಿರ್ ಕಾಫಿ ಅಷ್ಟೇ ಅವನು ಕಾಂಗ್ರೆಸ್ ಇರ್ಲಿ ಜೆ ಡಿ ಎಸ್ ಇರಲಿ ಅಥವಾ ಇನ್ಯಾವುದೇ ಬಿ ಜೆ ಪಿ ಇರ್ಲಿ ಸೊ ಇದು ಕಾಂಗ್ರೆಸ್ ಕಾಂಗ್ರೆಸ್ನವ್ರು ಬಹಳ ಗಂಭೀರವಾಗಿ ತಗೊಳ್ಬೇಕು ಅಂತ ನಾನು ಹೇಳ್ತಾ ಇದ್ದೀನಿ ನೀವು ಮೇಲಿಂದ ಮೇಲೆ ಮೇಲಿಂದ ಮೇಲೆ ಕುಕ್ಕರ್ ಬ್ಲಾಸ್ಟ್ ಆದ ಸಮರ್ಥನೆ ಮಾಡ್ಕೊಂಡ್ರಿ ವಿಧಾನಸೌಧದ ಒಳಗಡೆಗೆ ಪಾಕಿಸ್ತಾನ್ ಜಿಂದಾಬಾದಂತ ಅಂತ ಅವನು ಅಲ್ಲೇ ಇದ್ರೂ ಕೂಡ ನೀವು ಅರೆಸ್ಟ್ ಮಾಡದೆ ಒಂದು ವಾರ ತನಕ ಅವನು ಬಚಾವ್ ಮಾಡಕ್ ಪ್ರಯತ್ನ ಮಾಡಿದ್ರಿ ಒಬ್ಬ ದೇಶದ್ರೋಹಿಗಳನ್ನ ಬಚಾವ್ ಮಾಡಕ್ ಪ್ರಯತ್ನ ಮಾಡಿದ್ರು ಸೊ ಇಲ್ಲಿವರೆಗೆ ನೀವು ಮಾಡಿದಂತ ಪಾಪ ಏನಿದೆ ಬಹಳ ದೊಡ್ಡ ತೊಳೆಯಲಾರದಂತಹ ಪಾಪ ಮಾಡಿಬಿಟ್ಟಿದ್ರೆ ಸೊ ನಾನು ಹೇಳುದು ಹಿಂದೂ ಸಮಾಜ ಬಹಳ ಎಚ್ಚರಿಕೆಯಿಂದ ನೇಹಾದ ಘಟನೆಯನ್ನ ಪಾಠ ಕಲಿಬೇಕು ಅಂತನ್ನುವಂಥದ್ದು ಈ ಸಂದರ್ಭದಲ್ಲಿ ಹೇಳ್ತಾ ಇದೀನಿ ಇನ್ನೊಂದು ವಿಷಯ ಹೇಳಿ ನಾನು ಮುಗಿಸ್ತಾ ಇದ್ದೀನಿ